ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಷ್ಟು ಹಗರಣಗಳಾಗಿವೆ, ಹಗರಣಗಳ ಮೊತ್ತ ಎಷ್ಟು, ದಾಖಲೆಗಳು ಏನೇನಿದೆ, ಎಲ್ಲವೂ ನಿಗೂಢ, ಎಲ್ಲವೂ ಅಯೋಮಯ. ಆದ್ರೂ ಕಾನೂನಿನ ಸುಳಿಯಲ್ಲಿ, ಪ್ರಾಸಿಕ್ಯೂಷನ್ ಬಲಿಯಲ್ಲಿ ಮುಖ್ಯಮಂತ್ರಿಗಳು ಒದ್ದಾಡ್ತಿದ್ದಾರೆ. ಇದೇ ವೇಳೆ ಸಮಯ ಅಂತ ಸಿಎಂ ರಾಜೀನಾಮೆಗೆ ಮೈತ್ರಿ ಪಡೆ ಪಟ್ಟು ಹಿಡಿದಿದ್ದು padayatra ಶುರು ಮಾಡಿದೆ. ಹೇಗಿತ್ತು ಬಿಜೆಪಿ ಜೆಡಿಎಸ್ ಮೊದಲ ದಿನ padayatre ಪ್ರವರ, ಬನ್ನಿ ನೋಡೋಣ.
ಸಿದ್ದರಾಮಯ್ಯನವರು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತಾವು ನಿರ್ಗಮಿಸಬೇಕು ಅನ್ನುವಂತ ಉದ್ದೇಶದಿಂದ ಬೆಂಗಳೂರಿನಿಂದ ಮೈಸೂರುವರೆಗೆ padayatre ಹೊರಟಿದ್ದೇವೆ.
ಮೈಸೂರಿನ ತಲುಪೋದ್ರೊಳಗೆ ಈ ಸರ್ಕಾರದ ವಿಕೆಟ್ಗಳು ಕ್ಯಾಪ್ಟನ್ ಇಂದಲೇ ಪ್ರಾರಂಭ ಆಗಬೇಕು ಉದರೋದಕ್ಕೆ.
ಬಿಜೆಪಿ ಜೆಡಿಎಸ್ ನಾಯಕರು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ರಣಕಹಳೆ ಮೊಳಗಿಸಿದ್ದಾರೆ. ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಅಂತ ಒಗ್ಗಟ್ಟಾಗಿ ನಗಾರಿ ಬಾರಿಸಿದ್ರು.
ನಗಾರಿಯನ್ನ ಬಾರಿಸುವುದರ ಮೂಲಕ ಪಾದಯಾತ್ರೆಗೆ ಅಧಿಕೃತವಾದಂತಹ ಚಾಲನೆ.
ಮೂಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಭಾಗಿಯಾಗಿದ್ದಾರೆ ಅಂತಿದ್ದಾರೆ. ಮೂಡಾ ಹಗರಣವನ್ನೇ ಅಸ್ತ್ರ ಮಾಡಿಕೊಂಡು ಸಿಎಂ ಕರ್ಮಭೂಮಿ ಕಡೆ ಹೆಜ್ಜೆ ಹಾಕ್ತಿದ್ದಾರೆ ಮೈತ್ರಿ ನಾಯಕರು. ಮೊದಲ ದಿನವಾದ ಇವತ್ತು ಬೆಳಗ್ಗೆ ಕೆಂಗೇರಿಯಿಂದ ಶುರುವಾದ padayatre ಮೈಸೂರು ರಸ್ತೆ ಮೂಲಕ ಬಿಡದಿವರೆಗೂ ತಲುಪಿದೆ. ಪಾದಯಾತ್ರೆಯುದ್ದಕ್ಕೂ ಎಲ್ಲರದ್ದೂ ಒಂದೇ ಕೂಗು, padayatre ಮುಗಿಯೋದ್ರೊಳಗೆ ಸಿಎಂ ರಾಜೀನಾಮೆ ಕೊಡಬೇಕು ಅನ್ನೋದು ನಡೆಯುತ್ತಿರುವವರ ಸಂಕಲ್ಪ ಮತ್ತು ಉದ್ಘೋಷ.
ರಾಜ್ಯಪಾಲರನ್ನ ಬೆದರಿಸುವಂತ, ರಾಜ್ಯಪಾಲರಿಗೆ ಧಮಕಿ ಕೊಡುವಂತ ಕೆಲಸವನ್ನು ಏನು ಮಾಡ್ತಾ ಇದ್ದೀರಿ, ಇದು ನಡೆಯೋದಿಲ್ಲ. ಇದು ರಾಜೀನಾಮೆ ಕೊಟ್ಟು ತನಿಖೆಯನ್ನು ಎದುರಿಸಿ.
ಸಿದ್ದರಾಮಯ್ಯನವ್ರಿಗೆ ನೈತಿಕ ಅಧಿಕಾರನ ಕಳ್ಕೊಂಡಿದ್ದಾರೆ. ಅವ್ರ ನೈತಿಕ ಇದ್ರೆ ಇವ್ರು ರಾಜೀನಾಮೆ ಕೊಟ್ಟು ಸೀದಾ ಮನೆಗೆ ಹೊರಟೋಗ್ಬೇಕು.
ಭ್ರಷ್ಟಾಚಾರದ ಜನಕರು ಕಾಂಗ್ರೆಸ್ಸು ಮತ್ತೆ ಇವತ್ತಿನ ಪರಿಸ್ಥಿತಿ ಎದುರಿಸಲಿಕ್ಕೆ ಅವ್ರಿಗೆ ಆಗ್ತಿಲ್ಲ. ಬಹುಶಃ ಈ ವಾರದಲ್ಲಿ ಈ ಸರ್ಕಾರ ಇರೋದಿಲ್ಲ.
ಕರ್ಮ ಅನ್ನೋದು ನಮ್ಮನ್ನು ಯಾವತ್ತಿಗೂ ಕ್ಷಮಿಸಲ್ಲ. ಕರ್ಮ ಅನ್ನೋದು ನಮ್ಮನ್ನು ಬಿಡೋದೇ ಇಲ್ಲ. ನಾವು ಒಳ್ಳೆ ಕರ್ಮ ಮಾಡಿಕೊಂಡ್ರೆ ಒಳ್ಳೆ ಕರ್ಮ ನಮ್ಮನ್ನು ಕಾಪಾಡುತ್ತೆ, ಕೆಟ್ಟ ಕರ್ಮ ಮಾಡಿಕೊಂಡ್ರೆ ಅದು ನಮ್ಮನ್ನು ಹಿಂಬಾಲಿಸಿ ಅಂತ್ಯಗೊಳಿಸುತ್ತೆ. ಇವತ್ತು ಅದೇ ನಡೀತಾ ಇರೋದು ಸಿದ್ದರಾಮಯ್ಯ ಅವರ ವಿಚಾರದಲ್ಲಿ.
ಸಿದ್ದರಾಮಯ್ಯ ವಿರುದ್ಧ ತೊಡೆತಟ್ಟಿದ ಯಡಿಯೂರಪ್ಪ, ಡಿವಿ ಸದಾನಂದಗೌಡ, ಬಸವರಾಜ ಬೊಮ್ಮಾಯಿ, ಕುಮಾರಸ್ವಾಮಿ ಹಾಗೂ ಅಶ್ವತ್ಥನಾರಾಯಣ್ ಸೇರಿ ಅನೇಕರು ಸಿಎಂ ವಿರುದ್ಧ ನಿಗಿನಿಗಿ ಕೆಂಡ ಕಾರಿದ್ರು. ಇದೊಂದು ಜನವಿರೋಧಿ ಸರ್ಕಾರ, ಕಾಂಗ್ರೆಸ್ನ ಅಕ್ರಮಗಳು ಜನರಿಗೆ ತಿಳಿಸಲೆಂದೇ padayatre ಮಾಡ್ತಿದ್ದೇವೆ ಅಂದ್ರು.
ನಮ್ಮ padayatre ಮುಗಿಯೋದ್ರ ಒಳಗಾಗಿ ಗೌರವಯುತವಾಗಿ ಸಿದ್ದರಾಮಯ್ಯನವರವರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಹೋಗಬೇಕು. ಇಲ್ಲದಿದ್ರೆ ಜನ ನಿಮ್ಮನ್ನ ಕ್ಷಮಿಸೋದಿಲ್ಲ.
ಮೈಸೂರಿನ ತಲುಪೋದ್ರೊಳಗೆ ಈ ಸರ್ಕಾರದ ಕರ್ಮಕಾಂಡಗಳು ಜನತೆಗೆ ತಲುಪ್ತಕ್ಕಂಥದ್ದಷ್ಟೇ ಅಲ್ಲ, ಈ ಸರ್ಕಾರದ ವಿಕೆಟ್ಗಳು ಕ್ಯಾಪ್ಟನ್ ಇಂದಲೇ ಪ್ರಾರಂಭ ಆಗಬೇಕು ಉದರೋದಕ್ಕೆ.
ಮುಖ್ಯಮಂತ್ರಿಗಳು, ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ವಿಶೇಷವಾಗಿ ಮುಖ್ಯಮಂತ್ರಿ ಅವರೇ ನಂಬರ್ 1 ಲೂಟಿನಲ್ಲಿ ನಂಬರ್ 1 ಸ್ಥಾನದಲ್ಲಿ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಅವ್ರ ರಾಜೀನಾಮೆಯನ್ನು ಕೇಳ್ತಾ ಇದ್ದೀವಿ.
ಪಾದಯಾತ್ರೆಯಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ, ಜೆಡಿಎಸ್ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿ ಸರ್ಕಾರದ ಮೇಲೆ ಮುಗಿಬಿದ್ರು.
ಇವತ್ತೇನು ಉಪ್ಪು ತಿಂದೋರು ನೀರು ಕುಡಿಲೇಬೇಕು ಅಂತ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಬಂದಿದೆ. ಏನು ಭ್ರಷ್ಟಾಚಾರದಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ, ಇದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
ಇದು ಇಡೀ ರಾಜ್ಯ ಸರ್ಕಾರದ ವಿರುದ್ಧವಾಗಿ ನಮ್ಮ ಒಂದು ಹೋರಾಟ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಮಾನ್ಯ ಸಿದ್ದರಾಮಣ್ಣ ಅವರು ಏನಾದ್ರೂ ಅವರಲ್ಲಿ ನೈತಿಕತೆ ಅಂತಕ್ಕಂಥದ್ದು ಇನ್ನೂ ಕೂಡ ಕಿಂಚಿತ್ತು ಉಳಿಸ್ಕೊಂಡಿದ್ರೆ ಅವ್ರು ರಾಜೀನಾಮೆ ಕೊಡಬೇಕು.
ಶೋಕಾಸ್ ನೋಟಿಸ್ ಜೊತೆ padayatre ಟೆನ್ಷನ್. ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಆಪ್ತರ ಮೀಟಿಂಗ್. ಸಿದ್ದರಾಮಯ್ಯರ 40 ವರ್ಷದ ರಾಜಕೀಯದಲ್ಲಿ ಹಿಂದೆಂದೂ ಇಂಥ ಕ್ಷಣಗಳನ್ನ ಎದುರಿಸಿರಲಿಲ್ಲ ಅನ್ಸುತ್ತೆ. ಒಂದು ಕಡೆ ರಾಜ್ಯಪಾಲರ ಶೋಕಾಸ್ ನೋಟಿಸ್, ಇನ್ನೊಂದು ಕಡೆ ದೋಸ್ತಿ ನಾಯಕರ padayatre. ಹೀಗಾಗಿ ಬೆಳ್ಳಂಬೆಳಿಗ್ಗೆಯೇ CM Siddaramaiah Mysuru ಭಾಗದ ಶಾಸಕರು ಸಚಿವರನ್ನ ಕರೆಸಿಕೊಂಡು ಸಭೆ ನಡೆಸಿದ್ರು. ನಂತರ ಮನೆಯಿಂದ ಹೊರಗೆ ಕಾಲಿಡ್ತಿದ್ದಂತೆ ಸ್ವಲ್ಪ ಗರಂ ಆದಂತೆ ಕಂಡುಬಂತು. ಬೆಳಗಾವಿಯಿಂದ ಬಂದಿದ್ದ ಅಭಿಮಾನಿಯೊಬ್ರು ಕರಿ ಕಂಬಳಿ ಹಾಕಲು ಮುಂದಾಗಿದ್ರು. ಈ ವೇಳೆ ಗರಂ ಆದ ಸಿದ್ದು ಇದನ್ಯಾಕೆ ಇಲ್ಲಿಗೆ ತಂದಿದ್ದೀಯಾ ಅಂತ ಏರು ಧ್ವನಿಯಲ್ಲೇ ಗದರಿದ್ರು. ಹೀಗಾಗಿ ಎಲ್ಲೂ ಕೂಡ ಮೂಡ ಬಗ್ಗೆ ತುಟಿ ಬಿಚ್ಚಲೇ ಇಲ್ಲ. ಬಿಜೆಪಿಯವರ padayatre ಬಿಡದಿಗೆ ತಲುಪಿದೆ. ಮೊದಲ ದಿನ ಸಾವಿರಾರು ಕಾರ್ಯಕರ್ತರ ಜೊತೆ ಜೆಡಿಎಸ್ ನಾಯಕರು ಭರ್ಜರಿ ಹೆಜ್ಜೆ ಹಾಕಿದ್ದಾರೆ. padayatre ಮುಗಿಸಿ ಬಿಡದಿಯಲ್ಲೇ ಮೈತ್ರಿ ಪಕ್ಷದ ಅನೇಕ ನಾಯಕರು ವಾಸ್ತವ್ಯ ಹೂಡಿದ್ದಾರೆ. ನಾಳೆ ಬಿಡದಿಯಿಂದ ರಾಮನಗರದವರೆಗೆ ಮೈತ್ರಿ padayatre ಮುಂದುವರಿಯಲಿದೆ. Bureau report, News18.
Muda Valmiki ಹಗರಣ ಹಿಡಿದು ಮೈತ್ರಿ ನಾಯಕರು padayatre ಮಾಡ್ತಾ ಇದ್ದಾರೆ. ಅದೇ ಮೈತ್ರಿ ನಾಯಕರ ಆಸ್ತಿ ಲೆಕ್ಕ ಕೇಳ್ತಿದ್ದಾರೆ ಡಿಕೆ ಶಿವಕುಮಾರ್. ಬಿಜೆಪಿ ಹಗರಣಗಳ ಪಟ್ಟಿ ರಿಲೀಸ್ ಮಾಡಿದ್ರು ಸಚಿವ ಭೈರತಿ ಸುರೇಶ್. ಕುಮಾರಸ್ವಾಮಿ ಆಸ್ತಿ ಎಷ್ಟಂತ ಹೇಳಬೇಕು ಅಂತ ಜಮೀರ್ ಸವಾಲ್ ಹಾಕಿದ್ರು. ಈಗ ಕಾಂಗ್ರೆಸ್ ನಾಯಕರ ಸವಾಲನ್ನ HDK ಸ್ವೀಕರಿಸಿದ್ದಾರೆ.
ಆ ಡೆಪ್ಟಿ ಸಿಎಂ ಪೆನ್ ಡ್ರೈವ್ ನ ಬಿಟ್ಟ ಅಂತ ಹೇಳ್ತಾ ಇದ್ರಿ.
1800 ಕೋಟಿ ತೋರಿಸ್ಕೊಂಡಿದೆ.
ಇದು bjp padayatre ಅಲ್ಲ, ಇದು ಶವಯಾತ್ರೆ.
ಸರ್ಕಾರದ ಸರಣಿ ಹಗರಣಗಳನ್ನು ಹಿಡಿದು ವಿಪಕ್ಷದವರು padayatre ಶುರು ಮಾಡಿದ್ದಾರೆ. ವಿಪಕ್ಷಗಳ ಜೊತೆ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ ಖಂಡಿಸಿ ಕಾಂಗ್ರೆಸ್ ಜನಾಂದೋಲನ ರ್ಯಾಲಿ ನಡೆಸುತ್ತಿದೆ. ನಿನ್ನೆ ಬಿಡದಿಯಲ್ಲಿ ಜನಾಂದೋಲನ ಕಾರ್ಯಕ್ರಮ ನಡೆಸಿದ್ದ ಡಿಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ನಾಯಕರು ಇವತ್ತು ರಾಮನಗರದಲ್ಲಿ ಅಬ್ಬರಿಸಿದ್ರು. ಆಶ್ಚರ್ಯ ಏನೆಂದ್ರೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಕಡೆಗಣನೆ, ಮಲತಾಯಿ ಧೋರಣೆ ಹೆಸರಲ್ಲಿ ಜನಾಂದೋಲನ ನಡೆಸುತ್ತಿದೆ. ಆದರೆ ಕಾರ್ಯಕ್ರಮದಲ್ಲಿ ಬಿಜೆಪಿಯವರ ಭ್ರಷ್ಟಾಚಾರ, ಜೆಡಿಎಸ್ ಭ್ರಷ್ಟಾಚಾರ ಮಾಡಿದೆ ಅಂತಾನೆ padayatre ವಿರುದ್ಧ ಹರಿಹಾಯ್ದ್ರು.
ಮಿಸ್ಟರ್ ಕುಮಾರಸ್ವಾಮಿ ಜೈಲು ಬೇಲು, 136 ಸೀಟು ಎಲ್ಲ ನೋಡಿದ್ದೀನಿ,
ಮಿಸ್ಟರ್ ಕುಮಾರಸ್ವಾಮಿ, ನಾನು ತಿಹಾರ್ ಜೈಲು ನೋಡಾಯ್ತು, ನಿನ್ನ ಕೇಸ್ಗಳು ನೋಡಾಯ್ತು, ನನ್ನ ಕುಟುಂಬದ ಮೇಲೆ ಹಾಕಿದ್ದಂತ ಕೇಸ್ಗಳು ಕೂಡ ನೋಡಾಯ್ತು. ಇದಾದ ಮೇಲೆ ಜನ ಈ DK Shivakumar ನಾಯಕತ್ವಕ್ಕೆ 136 ಸೀಟು ಕೊಟ್ಟು ಈ ರಾಜ್ಯದ ಜನತೆಗೆ ಕಾಸನ್ನ ಅಧಿಕಾರವನ್ನು ತಂದಿದ್ದಾರೆ. ನಿನ್ನ ನಾಯಕತ್ವಕ್ಕೆ ಕುಮಾರಣ್ಣ 19 ಸೀಟನ್ನ ಕೊಟ್ಟಿದ್ದಾರೆ.
ಪೆನ್ಡ್ರೈವ್ ಬಿಟ್ಟ ಅಂತ ನನ್ನ ಮೇಲೆ ಹೇಳಿದ್ರಿ. ಈಗ ಪ್ರೀತಂ ಗೌಡ ಅಂತೀರಾ ಕುಮಾರಣ್ಣ?
ಅವ ಯಾರೋ ಪಾಪ ಮಾಜಿ MLA ನನ್ನ ಮೇಲೆ ಏನ್ ಹೇಳಿದ್ರಿ? ಆ ಡೆಪ್ಟಿ CM pen drive ನ ಬಿಟ್ಟ ಅಂತ ಹೇಳ್ತಾ ಇದ್ರಿ. ಈ DK Shivakumar ಅಂತ ನೀಚ ಅಲ್ಲ ಅಂತ ಈ ರಾಮನಗರದಲ್ಲ ರಾಜ್ಯದ ಜನತೆಗೆ ಗೊತ್ತಿದೆ. ಮತ್ತೆ ಏನ್ ಹೇಳಿದ್ರಿ? ಪ್ರೀತಮ್ ಗೌಡ ನನ್ನ ವೇದಿಕೆಯಲ್ಲಿದ್ದ, ಅದಕ್ಕೋಸ್ಕರ ನನ್ನ ಕುಟುಂಬನೇ ಹಾಳು ಮಾಡ್ದ, ಅದಕ್ಕೆ ನಾನು ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವುದಿಲ್ಲ ಅಂತ ಹೇಳಿದ್ರಿ.
ಬಿಜೆಪಿ ಜೆಡಿಎಸ್ನ ಕಬಳಿಕೆ, ಹಗರಣ ಲೆಕ್ಕ ಕೊಡಿ. ಜನಾಂದೋಲನದಲ್ಲೇ ಡಿಕೆಶಿ ರೋಷಾವೇಶ.
ನಿಮ್ಮ ಹಗರಣದ ಬಗ್ಗೆ, ನೀವು ತೆಗೆದುಕೊಂಡಿರೋ ಬಗ್ಗೆ, ನಿಮ್ಮ ಭೂ ಕಬಳಿಕೆ ಬಗ್ಗೆ ಪಕ್ಷಿ ನೋಟ ಅಂತೇಳಿ ಬಿಜೆಪಿ ಅವರು ಏನು ಇವತ್ತು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಈ ಪಾದಯಾತ್ರಾ ಸಂದರ್ಭದಲ್ಲಿ ಉತ್ತರವನ್ನು ಕೊಡಬೇಕು. ಯಾಕೆ PSI ಈಗ ಹೋಮ್ ಮಿನಿಸ್ಟರ್ ಯಾರಿದ್ರು, ಚೀಫ್ ಮಿನಿಸ್ಟರ್ ಯಾರಿದ್ರು? ನಡೆದಿದ್ದು ನಿಜ ತಾನೆ, ಕ್ಯಾನ್ಸಲ್ ಆಗಿದ್ದು ನಿಜ ತಾನೆ? ಪಾಪ ಎಲ್ಲ ನೌಕರು ನಮ್ಮ ಜಿಲ್ಲೆಯವರು 3 ಜನ ಪಾಪ ಆಸ್ತಿ ಮಾರ್ಕೊಂಡ್ಬಿಟ್ಟಿದ್ರು. ನಮ್ಮ ಮಾಗಡಿಯವರು 3 ಜನ ಆಸ್ತಿ ಪಾಪ ಮಾರ್ಕೊಂಡ್ಬಿಟ್ಟಿದ್ರು, ಅವ್ರದ್ದು ಕೆಲಸ ಹೋಯ್ತು.
ಡಿಕೆ ಶಿವಕುಮಾರ್ ಸವಾಲ್ ಹಾಕೋ ಮೊದಲು ಸಚಿವ ಜಮೀರ್ ಅಹಮದ್ ಕುಮಾರಸ್ವಾಮಿಗೆ ಸವಾಲ್ ಹಾಕಿದ್ರು. ಕುಮಾರಸ್ವಾಮಿ ಆಸ್ತಿ 1800 ಕೋಟಿ ಅಂತ ಅಫಿಡವಿಟ್ ಹಾಕಿದ್ದಾರೆ ಅಂತ ಆರೋಪಿಸಿದ್ರು. ಅಷ್ಟೇ ಅಲ್ಲ, ಯಡಿಯೂರಪ್ಪ ಜೊತೆ 9 ಮಂತ್ರಿಗಳು ಜೈಲಿಗೆ ಹೋಗಿದ್ರು, ನಮ್ಮವರಲ್ಲ ಅಂತ ಗುಡುಗಿದ್ರು.
ದೇಶದಲ್ಲಿ ಇಡೀ ದೇಶ ತಗೊಳ್ಳಿ, ಯಾರು ಮುಖ್ಯಮಂತ್ರಿ ಆಗ್ಬಿಟ್ಟು ಯಾರಿಗೂ ಜೈಲಿಲ್ಲ, ಜೈಲ್ಗೆ ಹೋಗ್ಲಿಲ್ಲ. ಸನ್ಮಾನ್ಯ ಯಡಿಯೂರಪ್ಪ ಅವರು ಜೈಲ್ಗೆ ಹೋಗಿದ್ದಾರೆ ಅಂದ್ರೆ ಒಂದು ಇತಿಹಾಸ ಇದೆ. ಅದಕ್ಕೆ ಬರೀ ಯಡಿಯೂರಪ್ಪ ಅವರು ಹೋಗಿಲ್ಲ, ಅವ್ರ ಜೊತೆ 9 ಜನ ಮಂತ್ರಿಗಳು ಸರ್, 9 ಜನ ಮಂತ್ರಿಗಳು ಜೈಲ್ಗೆ ಹೋಗಿರೋದು. 2004 ಅವ್ರು ಅಫಿಡವಿಟ್ ಅಲ್ಲಿ ಕೊಟ್ಟಿರೋದು ಎಷ್ಟು ಘೋಷಣೆ ಮಾಡಿದ್ದಾರೆ, ಇವತ್ತು ಅಫಿಡವಿಟ್ 23ರಲ್ಲಿ ಎಷ್ಟಿದೆ ಅಂತ ಅವ್ರು ಹೇಳ್ಬೇಕಾಗ್ತದೆ. ಇವತ್ತೆಷ್ಟಿದೆ? 1800 ಕೋಟಿ ತೋರ್ಸ್ಕೊಂಡಿದ್ರೆ ಕುಮಾರಸ್ವಾಮಿ ಅವರೇ, ಎಲ್ಲಿಂದ ಬಂದು ನೀವು ರೈತರ ಮಕ್ಕಳು?
ಜೆಡಿಎಸ್ ಕುಟುಂಬದವರ ಆಸ್ತಿ ಲೆಕ್ಕ ಕೇಳಿದ್ರು ಡಿಕೆಶಿ. 1800 ಕೋಟಿ ಆಸ್ತಿ ಕುಮಾರಸ್ವಾಮಿಯವರ ಕುಟುಂಬಕ್ಕೆ ಎಲ್ಲಿಂದ ಬಂತು ಅಂತ ಕೇಳಿದ್ದಾರೆ ಜಮೀರ್ ಅಹಮದ್. ಎಲ್ಲವನ್ನೂ ನಾಳೆ ರಾಮನಗರದ ಜನರ ಮುಂದಿಡ್ತೀನಿ ಅಂತ ಕುಮಾರಸ್ವಾಮಿನೂ ಸವಾಲು ಸ್ವೀಕರಿಸಿದ್ದಾರೆ.
ನನ್ನನ್ನ ಬೆಳೆಸಿರ್ತಕ್ಕಂಥ ನನ್ನ ತಂದೆ ತಾಯಂದಿರು ರಾಮನಗರ ಜಿಲ್ಲೆಯಲ್ಲಿ ಏನಿದ್ದಾರೆ ಅಲ್ಲಿ ನನ್ನ ಉತ್ತರ ಕೊಡ್ತೇನೆ. ದೇವೇಗೌಡರು ರಾಮನಗರ ಜಿಲ್ಲೆಗೆ ಬಂದ ನಂತರ ನಾವೇನೇನು ಆಸ್ತಿ ಮಾಡಿದ್ದೀರಿ ಅದೆಲ್ಲವನ್ನ ಹೇಳಬೇಕು ಅಂತ ಪಾಪ ನಮ್ಮ ಕಾಂಗ್ರೆಸ್ನ ಅಧ್ಯಕ್ಷರು ಹೇಳಿದ್ದಾರೆ. ಪಾಲನೆ ಮಾಡೋಣ ಅದನ್ನ.
ಇನ್ನು ಕಾಂಗ್ರೆಸ್ ಜನಾಂದೋಲನ ಸಭೆಯಲ್ಲಿ ಬಿಜೆಪಿಯವರ ಹಗರಣ ಬಿಚ್ಚಿಡ್ತೀವಿ ಅಂದ್ರು. ಇದಕ್ಕೆ ಪೂರಕವಾಗಿ ಸಚಿವ ಭೈರತಿ ಸುರೇಶ್ ಬಿಜೆಪಿಯವರ ಹಗರಣದ ಪಟ್ಟಿಯನ್ನು ಓದಿದ್ರು. ಆದ್ರೆ ಯಾವುದೇ ದಾಖಲೆಗಳನ್ನು ರಿಲೀಸ್ ಮಾಡಲಿಲ್ಲ. ಬರೀ ಬಾಯಿ ಮಾತಲ್ಲೇ ಲೆಕ್ಕ ಕೊಟ್ಟು ಸುಮ್ಮನಾದ್ರು.
BS Yediyurappa APMC ಆಗಿದ್ದಾಗ 47 ಕೋಟಿ ರೂಪಾಯಿ, ಭೋವಿ ನಿಗಮದಲ್ಲಿ 67 ಕೋಟಿ ರೂಪಾಯಿ, 87 ಕೋಟಿ. ಶ್ರೀರಾಮುಲು ಮಂತ್ರಿ ಆಗಿದ್ದಾಗ ದೇವರಾಜ ಅರಸು ಟ್ರಕ್ ಟರ್ಮಿನಲ್ಲಿ 50 ಕೋಟಿ. ಯಡಿಯೂರಪ್ಪನವರು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದಾಗ 430 ಕೋಟಿ. ಕಿಯೋನಿಕ್ಸ್ ಅಲ್ಲಿ ಬಸವರಾಜ ಬೊಮ್ಮಾಯಿ ಯಡಿಯೂರಪ್ಪ ಮುಖ್ಯಮಂತ್ರಿಗಳಾಗಿದ್ದಾಗ 500 ಕೋಟಿ. ಇದು bjp padayatre ಅಲ್ಲ, ಇದು ಶವಯಾತ್ರೆ ಅಂತ ಅಂತಾರೆ. ಬಿಜೆಪಿ ಅವಧಿಯಲ್ಲಿ ಸುಮಾರು 21 ಹಗರಣಗಳು ನಡೆದವು.
ಕೇಂದ್ರ ಸರ್ಕಾರವನ್ನ ಹೀಗಳೆಯೋ ನೆಪದಲ್ಲಿ ಬಿಜೆಪಿ ಜೆಡಿಎಸ್ ಪಾದಯಾತ್ರೆಯನ್ನೇ ಕಾಂಗ್ರೆಸ್ನವರು ಗುರಿಯಾಗಿಸಿದ್ದಾರೆ. bjp padayatre ಕಳ್ಳರು ಭ್ರಷ್ಟರ padayatre ಅಂತಿದ್ದಾರೆ. ಜನಾನೂ ಬಿಜೆಪಿಯವರನ್ನ ಪ್ರಶ್ನೆ ಮಾಡಬೇಕು ಅಂದಿದ್ದಾರೆ. ಈಗ ಜನ ಯಾರನ್ನ ಪ್ರಶ್ನೆ ಮಾಡ್ತಾರೆ ಅನ್ನೋದೇ ಯಕ್ಷ ಪ್ರಶ್ನೆಯಾಗಿ ಹೋಗಿದೆ. Bureau report, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.